ಪರಮೇಶ್ವರ, ಇವತ್ತು ಊರಿನವರೆಲ್ಲ ಒಟ್ಟಾಗಿ ಸೇರಿದ್ದೇವೆ. ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಮಕ್ಕಳ ಮರಿಗಳಿಗೆ ಕರುಗಳ ಗಂಟಿಗಳಿಗೆ ಯಾವುದೇ ರೀತಿಯ ಲೋಪ ದೋಷವಾಗದಂತೆ ಸೂರ್ಯ ಚಂದ್ರ ಇರುವಂತ ನೀನೇನು, ನಿನ್ನ ಪ್ರತಾಪವೇನು, ನಿನ್ನ ಕಲೆ ಕಾರಣಕ್ಕೇನೆಂದು ತೋರಿಸುತ್ತಾ ಮಾಡುವಂತ ಉದ್ಯೋಗದಲ್ಲಿ ಸಕಲ ಬಲಬೇಸಾಯದಲ್ಲಿ ಊರಿನವರಿಗೆ, ಪರ ಊರಿನವರಿಗೆ, ಬಂದವರಿಗೆ, ಕೂತವರಿಗೆ, ನಿಂತವರಿಗೆ, ಸಕಲ ಧರ್ಮ ಸಮಾನರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ವಿಷಗಳಿಗೆ ಬರುವ ಹೋಗಿ ಅಮೃತಗಳಿಗೆ ಬರುವ ರೀತಿಯಲ್ಲಿ ಬಂದು ನಾಲ್ಕು ನುಡಿಯನ್ನು ಕೊಟ್ಟು ಯಾವುದೇ ರೀತಿಯ ರಗಳೆ ತಾಪತ್ರೆ ಆಗದಾಗೆ ವರ್ಷ ವರ್ಷವೂ ನಾವು ಇಲ್ಲಿಗೆ ಬಂದು ಯಾವುದೇ ರೀತಿಯ ಅಪೇಕ್ಷೆಗಳನ್ನು ಇಟ್ಟುಕೊಳ್ಳದೆ ಈ ದೇವರ ಸೇವೆಯನ್ನು ಮಾಡಲಿಕ್ಕೆ ನಿನ್ನ ಅನುಗ್ರಹ ಸದಾ ನಮ್ಮ ಮೇಲೆ ಇದ್ದು ನನಗೆ ಬಂದಿರುವ ಕಳಂಕವನ್ನು ದೂರ ಮಾಡಬೇಕಂತ ಕೇಳುವುದು. ಹರ ಹರ ಮಹಾದೇವ.
ಹೆದರದಿರಿ, ಹೆದರದಿರಿ, ಕೈ ಎತ್ತಾಳಿ. ಮಾತನಾಡುತ್ತಿರುವವನು ನಾನು ಪರಮೇಶ್ವರ. ಮಕ್ಕಳೇ,
ಅಮ್ಮ, ಅಪ್ಪ.
ಅಮ್ಮಪ್ಪ ಸ್ವರೂಪಿಯಾದಂತಹ ಪರಮೇಶ್ವರ.
ನನ್ನ ಕೊರಳಲ್ಲಿರುವಂತಹ ಕಂಠಿಹಾರವನ್ನು ಕದ್ದ ಕುರಿತಾಗಿ ಚಿಂತೆಯೇ?
ಹೌದಮ್ಮ.
ಹೌದು.
ಚಿಂತಿಸದಿರಿ, ಚಿಂತಿಸದಿರಿ.
ಜಯ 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 ಜಯ.
ಚಿಂತಿಸಿ. ಆದಿಮಾಯ.
ನನ್ನ ಕೊರಳಲ್ಲಿರುವಂತಹ ಮಾಲೆಯನ್ನು ಕದ್ದವರು ಶಾಸ್ತ್ರಿಗಳು ಅಲ್ಲ, ಬೇಡರದಿಂದ ಬೇಡರದಿಂದ.
ಆಕಾಶವಾಣಿ ಪಂಪಿನವಳು ಜಮೀನ್ದಾರ ಅಮ್ಮ ಇದು.
ಓದುತ್ತಿರುವವರು ಚಾಮರಾಜ್. ಎಂತ?
ಅಪ್ಪ.
ಆಯ್ತಲ್ಲ ಮಣಿಗಳೇ.
ಅಪ್ಪ.
ಕಳ್ಳ ಯಾರಂತ ಗೊತ್ತಾಯ್ತು?
ಸತ್ಯ ಸುಳ್ಳಾಯ್ತಲ್ಲಪ್ಪಯ್ಯ, ಸತ್ಯ ಸುಳ್ಳಾಯ್ತಲ್ವೇ?
ಅಂದ್ರೆ ನೀ ಹೇಳುದು?
ಗೌಡರು ಊರಿನ ಜನಗಳು ಸೇರಿದ್ದು ನೋಡಿದ್ದು ಎಲ್ಲ ಆಡಿದ್ದೆಲ್ಲ ನಿಮ್ಮ ವಿಚಾರದ ಬಗ್ಗೆ. ಹಾರವನ್ನು ಕದ್ದದ್ದು ಕೈಲಾಸ ಶಾಸ್ತ್ರಿಗಳು ಅಂತೇಳಿ.
ನಿಮ್ಮೆಲ್ಲ ಮನಸ್ಸಲ್ಲಿ ಆಗಿತ್ತು.
ಸತ್ಯ ಸುಳ್ಳಾಯ್ತಲ್ಲಪ್ಪಯ್ಯ.
ಅಂದ್ರೆ ನೀವೆಲ್ಲ ಎಣಿಸಿಕೊಂಡಿರುವ ಸತ್ಯ ಸುಳ್ಳಾಯ್ತು.
ಸುಳ್ಳಾಯ್ತು.
ಕದ್ದದ್ದು ಶಾಸ್ತ್ರಿಗಳಲ್ಲ, ದಿಣ್ಣ ಎನ್ನುವುದಾಗಿ ಪರಮೇಶ್ವರನೇ ಆಡಿದ್ನಲ್ಲ.
ಅದೇ ಒಂದು ಸಮಸ್ಯೆ ಅಪ್ಪಯ್ಯ.
ಪಾಪ ಬಾ, ಸಾಕು, ಬಾ, ಬಾ.
ನಿಲ್ಲಿ ಇಲ್ಲಿ ಅಪ್ಪಯ್ಯ, ಈ ದೇವರಿಗೆ ಸೀತ ಆಗಿದ?
ಅವ ಅವ ಹೇಗೆ ಬೇಕಾದ್ರೂ ಇರ್ತ ಮಗ. ಅವರಿಗೆ ದೇವರಿಗೆಲ್ಲ ಶೀತ ನೆಗಡಿ ಎಲ್ಲ ಉಂಟಾ?
ಇಲ್ವಾ?
ಎಂತದ್ದು ಇಲ್ಲ.
ಹಾ, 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 ಹೆಣ್ಣು ಆಗಬಲ್ಲ,
ಅವ ಸರ್ವಂತರಯಾಮಿ. ಗಂಡು ಆಗಬಲ್ಲ. ಅವ ಅರ್ಧನಾರೀಶ್ವರನಲ್ಲ.
ಯಾರು? ವಡಬಂಡೇಶ್ವರ.
ವಡಬಂಡೇಶ್ವರ ಅಲ್ಲ, ಆ ಕಡೆ ಸಾತನ ಬಂಡೇಶ್ವರ ಅದಲ್ಲ, ಅರ್ಧನಾರೀಶ್ವರನಲ್ಲವೇ?
ಅರ್ಧನಾರೀಶ್ವರ. ಗೌಡ್ರೆ, ಈಗ ಅಪ್ಪಯ್ಯ ದೇವರನ್ನು ಮಾತಾಡಿಸಿದ್ದಾರೆ ಅಂತ ಮಾತಾಡಿದ ದೇವರನ್ನು ಅವರ ರಕ್ತ ಸಂಭೂತನಾದಂತ ನಾನು ದೇವರನ್ನು ಪ್ರತ್ಯಕ್ಷ ಮಾಡಲೆ?
ನೀವು
ದೇವರನ್ನು ಒಲಿಸಿಕೊಳ್ಳುವುದು ನಮ್ಮ ವಂಶಸ್ಥರಿಗೆ ಉಂಟಲ್ವೇ?
ಮಾಡಿ.
ಬೇಕು ನಿಲ್ಲಿ.
ಏ ದಿಂಡೆ, ಎಷ್ಟು ನಮ್ಮ ಕೈಲಾಸ ಶಾಸ್ತ್ರಿಗಳನ್ನು ಕೂಡಿಕೊಂಡು ನಮ್ಮ ದೇವಸ್ಥಾನದ ಕಂಠಿ ಇವರನ್ನುಂಟಲ್ಲ, ಸುಮ್ಮನೆ ಬಿಡ್ಲಿಕ್ಕಿಲ್ಲ ಇವರನ್ನು. ನಿಮ್ಮನ್ನು ಒಳ್ಳೆಯರಂತ ನಂಬಿಕೊಂಡು ದೇವರಂತ ಹೇಳಿ ನಮ್ಮನ್ನ ಮೂರ್ಖರನ್ನು ಮಾಡ್ತೀವಿ. ನಿಮ್ಮನ್ನು ಬಿಡುದಲ್ಲ, ನಿಮ್ಮನ್ನು ನಿಮಗೆ ಶಿಕ್ಷೆ ಕೊಡುದು.
ಹೌದೇ, ನೀವು ಹೇಳಿದ್ದೇನು? ನಿಮ್ಮ ನಾಲಿಗೆಯ ಅಲ್ಲ ಕತ್ತೆಯ ಬೆನ್ನಿನ ಮೇಲೆ ಇರುವ ಚರ್ಮ.
ಯಾಕೆ?
ನೀವು ಹೇಳಿದ್ದೇನು? ಹಾರ ಕತ್ತದ್ದು ಯಾರಂತ ಗೊತ್ತಾದ್ರೆ ಅವರನ್ನು ಸಾರ್ವಜನಿಕ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಂತ ಹೇಳಿದಂತ ನಿಮ್ಮ ನಾಲಿಗೆಯಲ್ಲಿ ಈಗ ಇಂಥದ್ದೇ ಕೆಟ್ಟ ಮಾತುಗಳು ಬಂದ್ರೆ ನಿಮ್ಮ ಮಾತಿಗೆ ಬೆಲೆ ಏನು?
ಅಲ್ಲ, ಮತ್ತೆ ಕಂಟಿ ಯಾರು ಕದ್ದವರಿಗೆ ಹೋಗಿ ಸನ್ಮಾನ ಮಾಡ್ತಾರೆ ಯಾರಾದ್ರು ಕಳ್ಳರಿಗೆ?
ನೀವು ಹೇಳಿದ್ದಲ್ವೇ?
ನಿಮ್ಮ ಮಾತಿಗೋಸ್ಕರ ಹೇಳಿದ್ದು ನಾನು.
ಅಪ್ಪಯ್ಯ, ಅಪ್ಪಯ್ಯ, ಇದೆಲ್ಲ ಯಾಕೆ ಬೇಕಪ್ಪಯ್ಯ?
ಈ ಕಳ್ಳರಿಗೆ ಸುಮ್ಮನೆ ಬಿಡುದಲ್ಲ.
ಅಮ್ಮ ಎಷ್ಟು ವರ್ಷದಿಂದ ಒಂದು ಸೀರೆಯನ್ನು ತಂದುಕೊಂಡು ತಂದುಕೊಂಡು ಹೇಳಿದ್ರೆ ಒಂದು ಹಳೆಯ ಮಗ್ಗದ ಸೀರೆ ಅಂತ ಅಮ್ಮನ ಮುಸುಡಿಗೆ ನೀನು ಬಿಸಾಕ್ತಿದ್ದವಳು ನೀನು.
ಮಗ,
ಅಮ್ಮನಿಗೆ ಯಾವಾಗಲೂ ಬೈತಿದ್ದವಳು. ಒಂದು ದಿವಸ ಆದ್ರೂ ಅಮ್ಮ ನಿಮ್ಮನ್ನು ಬಿಟ್ಟು ಊಟ ಮಾಡಿದ್ದಿಲ್ಲಪ್ಪ. ಅಪ್ಪ ಬರಬೇಕು, ಅಪ್ಪ ಬರಬೇಕು, ರಾತ್ರಿ ಆಗಲು ಕಾದು ನೀವು ಊಟ ಮಾಡಿದಾದ್ಮೇಲೆ ನಿಮ್ಮ ಎಂಜಲನ್ನು ತಿಂದು ಬದುಕುತ್ತಿದ್ದವಳು ನಮ್ಮ ಅಮ್ಮ.
ಹೌದು
ಅಂಥವಳಿಗೆ ಅಮ್ಮನಿಗೆ ಶಿಕ್ಷೆಯನ್ನು ಕೊಟ್ಟಿದ್ದೀರಿ. ಈ ಬಿಳಿ ಚರ್ಮಕ್ಕೆ ಮಾರುವಾಗಿ ಇವಳ ಹಿಂದೆ ಬಂದಿದ್ದೀರಲ್ಲಮ್ಮ, ಏನಪ್ಪ ಇದು?
ಮಗ, ಹಾಗೆ ಹೇಳ್ಬೇಡ ಮಗ.
ಓ, ನಮ್ಮಂತ ಮರ್ಯಾದಸ್ಥರಿಗೆ ಇದೆಲ್ಲ ಬೇಕಾ ಇದು?
ಇಲ್ಲಿಯವರೆಗೆ ಮರ್ಯಾದೆಯನ್ನು ಇಟ್ಟುಕೊಂಡು ಬದುಕಿದವ ಈ ಕೈಲಾಸ ಶಾಸ್ತ್ರಿ. ಆದರೂ ಈ ಹಳೆಯ ವಯಸ್ಸಿನಲ್ಲಿ ನನಗೆ ಈ ರೀತಿಯಾದಂತಹ ಚಪಲ ಪ್ರಾರಂಭ ಆಯಿತು ಅಂತಾದ್ರೆ ಇದರಲ್ಲೇನೋ ಒಂದು ದೈವ ಸಂಕಲ್ಪ ಉಂಟು ಬಿಟ್ಟರೆ ನನ್ನದೇನು ತಪ್ಪಿಲ್ಲ ಮಗ.
ನಿಮ್ಮ ಚಪಲಕ್ಕೆ ದೇವರನ್ನು ಹೇಳ್ಕೊಂಡು ಬರೋದಾ?
ಹಾಗಲ್ಲ ಮಗ, ನಿನ್ನಮ್ಮ ರೂಪದಲ್ಲಿ ಕಪ್ಪಿರಬಹುದು, ಆದ್ರೆ ಅವಳು ಮನಸ್ಸು ಹಾಲಿನಂಥದ್ದು. ಇವಳು ಬಣ್ಣದಲ್ಲಿ ಬಿಳಿ ಇರಬಹುದು, ಆದ್ರೆ ಅವಳ ಮನಸ್ಸು ಕಾರ್ಕೋಟಕ್ಕಿಂತಲೂ ವಿಷ ಎನ್ನುವುದು ಈಗ ಅರ್ಥ ಆಯ್ತು ಮಗ. ನಾ ಮಾಡಿದ್ದು ತಪ್ಪಾಯ್ತು ಮಗ. ನನ್ನಲ್ಲಿರುವಂತಹ ಆಸ್ತಿ ಅಂತಸ್ತನ್ನೆಲ್ಲ ತಕೊಂಡೋಗಿ ಇವಳೆ ಎದೆ ಮೇಲೆ ಸುರಿದೆ ಮಗ. ಅದೇ ನಾ ಮಾಡಿದ್ದು ತಪ್ಪು. ನಿಜವಾಗಿಯೂ ಪ್ರಪಂಚದಲ್ಲಿ ಯಾರೂ ಇಲ್ಲದವರು ಅನಾಥರಲ್ಲ, ಎಲ್ಲರೂ ಇದ್ದು ಏನೂ ಇಲ್ಲದ ಹಾಗೆ ನಾನಿವತ್ತು ಆದೆ ನೋಡಿ, ನಾನೇ ನಿಜವಾದ ಅನಾಥ.
ಹೌದಪ್ಪ,
ದುಡ್ಡಿದ್ದಂತ ನಾವು ಇಂಥ ಕಂಡು ಕಂಡಂತಹ ಕೆಲಸಕ್ಕೆ ಬಾರದಿದ್ದವರಿಗೆ, ಮನೆ ಹಾಳು ಮಾಡುವವರಿಗೆ ಹಣ ತಕೊಂಡು ಹೋಗಿ ಕೊಡುವ ಬದಲು ಒಳ್ಳೆ ಅನಾಥರಿಗೆ ಅದನ್ನು ದಾನ ಮಾಡಿದ್ರೆ ನಾವು ಬದುಕಿದ್ದಕ್ಕೂ ಒಂದು ಸಾರ್ಥಕ ಆಗ್ತದೆ ಮಗ.
ಹೌದಾ?